ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ, ಈ ಎರಡು ದೇಶಗಳಲ್ಲಿ ನಮ್ಮದು ಯಾವ ದೇಶ? ಇಲ್ಲೊಂದು ವಿನೋದ ಪ್ರಸಂಗವಿದೆ. ನಮ್ಮ ಸ್ವಾಮಿ ದಾದಾ ವಾಸ್ವಾನಿಯವರು ತಮ್ಮ ಉಪನ್ಯಾಸವೊಂದರಲ್ಲಿ ಹೇಳಿ ತಾವೂ ನಕ್ಕು ಸಭಿಕರನ್ನು ನಗಿಸಿದ ಪ್ರಸಂಗ. ಒಮ್ಮೆ ಎ ದೇಶ ಮತ್ತು ಬಿ ದೇಶಗಳ ನಡುವೆ ದೋಣಿ ಓಟದ ಸ್ಪರ್ಧೆ ನಡೆಯಿತಂತೆ. ಎ ದೇಶದವರು ಬಹಳ ಸುಲಭವಾಗಿ ಒಂದೇ ಗಂಟೆಯಲ್ಲಿ ಗುರಿಯನ್ನು ತಲುಪಿದರು, ಬಹುಮಾನವನ್ನು ಗೆದ್ದರು. ಆದರೆ ಬಿ ದೇಶದವರು ಗುರಿಯನ್ನು ಮುಟ್ಟಲು 4 ಗಂಟೆಗಳ ಕಾಲ ತೆಗೆದುಕೊಂಡರು. ಹೀನಾಯ ಸೋಲನ್ನು ಅನುಭವಿಸಿದರು. ಸೋಲಿನ ಬಗ್ಗೆ ಬಹಳಷ್ಟು ಚರ್ಚೆಗಳಾದವು. ಕೊನೆಗೆ ಸಂಬಂಧಪಟ್ಟವರು ತಜ್ಞರ ಸಮಿತಿಯೊಂದನ್ನು ನೇಮಿಸಿ ತಮ್ಮ ದೇಶದ ಸೋಲಿಗೆ ಕಾರಣಗಳನ್ನು ಕಂಡುಹಿಡಿಯಲು ಸೂಚಿಸಿದರು. ಹತ್ತಾರು ತಿಂಗಳುಗಳ ಅಧ್ಯಯನ ಮತ್ತು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದ ಮೇಲೆ ತಜ್ಞರ ಸಮಿತಿ ಸಲ್ಲಿಸಿದ ವರದಿ ಹೀಗಿತ್ತು. ಎ ದೇಶದವರು ನಡೆಸುತ್ತಿದ್ದ ದೋಣಿಯಲ್ಲಿ 8 ಜನ ಹುಟ್ಟು ಹಾಕುವವರು ಹಾಗೂ ಒಬ್ಬರು ಮೇಲ್ವಿಚಾರಕರಿದ್ದರು. ಎ ದೇಶದವರ ದೋಣಿಯ ಸಿಬ್ಬಂದಿಯಲ್ಲಿ ಪರಸ್ಪರ ಹೊಂದಾಣಿಕೆ ಇತ್ತು. ಎಲ್ಲರಲ್ಲೂ ಸ್ವಯಂ ಪ್ರೇರಣೆ ಇತ್ತು. ಗೆಲ್ಲಲೇಬೇಕೆಂಬ ಛಲವಿತ್ತು. ಆದರೆ ಬಿ ದೇಶದ ದೋಣಿಯಲ್ಲಿ ಹುಟ್ಟು ಹಾಕುವವರು ಒಬ್ಬರೇ, ಮೇಲ್ವಿಚಾರಕರು ಮಾತ್ರ 8 ಜನ. ಹುಟ್ಟು ಹಾಕುವವರು ಒಬ್ಬರೇ ಆದುದರಿಂದ ದೋಣಿ ವೇಗವಾಗಿ ಮುಂದಕ್ಕೆ ಹೋಗುವುದಕ್ಕೆ ಸಾಧ್ಯವಾಗಲಿಲ್ಲ. ಅದು ಅಲ್ಲದೆ ಬಿ ದೇಶದ ದೋಣಿಯ ಸಿಬ್ಬಂದಿಯಲ್ಲಿ ಪರಸ್ಪರ ಹೊಂದಾಣಿಕೆ ಹಾಗೂ ಸೂಕ್ತ ಪ್ರೇರೇಪಣೆ ಇರಲಿಲ್ಲ ಮತ್ತು ಗೆಲ್ಲಲೇಬೇಕೆಂಬ ಛಲವೂ ಇರಲಿಲ್ಲ. ಏಕೆಂದರೆ ಒಳ್ಳೆಯ ಕೆಲಸ ಮಾಡುವವರಿಗೆ ಪ್ರೋತ್ಸಾಹ, ಸೂಕ್ತ ಬಹುಮಾನಗಳು ಸಿಗುತ್ತವೆ ಎನ್ನುವ ಭರವಸೆ ಇರಲಿಲ್ಲ ಮತ್ತು ಸರಿಯಾಗಿ ಕೆಲಸ ಮಾಡದವರಿಗೆ ಶಿಕ್ಷೆಯಾಗುತ್ತದೆಂಬ ಹೆದರಿಕೆಯೂ ಇರಲಿಲ್ಲ. ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡರೆ ಬಿ ದೇಶವು ದೋಣಿ ಸ್ಪರ್ಧೆಯಲ್ಲಿ ಗೆಲ್ಲುವ ಸಾಧ್ಯತೆಗಳಿವೆ. ಈ ವರದಿಯ ಮೇಲೂ ಬಹಳಷ್ಟು ಚರ್ಚೆಗಳಾದವು. ವರದಿಯಲ್ಲಿ ಸೂಚಿಸಿರುವಂತೆ ಬಹುಮಾನಗಳನ್ನು ಕೊಡಬೇಕೆಂಬ ಮತ್ತು ಶಿಕ್ಷೆಯನ್ನು ವಿಧಿಸಬೇಕೆಂಬ ಒತ್ತಾಯಗಳು ಬಂದವು. ಮತ್ತೊಂದು ಸಮಿತಿಯನ್ನು ನೇಮಿಸಲಾಯಿತು. ಈ ಸಮಿತಿಗೆ ಬಹುಮಾನ ಮತ್ತು ಶಿಕ್ಷೆಗಳನ್ನು ವಿಧಿಸುವ ಅಧಿಕಾರವನ್ನು ಕೊಡಲಾಯಿತು. ಈ ಸಮಿತಿಯು ಅನೇಕ ತಿಂಗಳುಗಳ ಕಾಲ ಶ್ರಮವಹಿಸಿ ಕೆಲಸ ಮಾಡಿತು. ಅದರ ಅವಧಿಯನ್ನು ಎರಡೆರಡು ಬಾರಿ ವಿಸ್ತರಿಸಲಾಯಿತು. ಕೊನೆಗೆ ಅದರ ಶಿಫಾರಸುಗಳು ಹೀಗಿದ್ದವು. ಮೇಲ್ವಿಚಾರಕರು ಸಾಕಷ್ಟು ಕೂಗಾಡಿದ್ದಾರೆ, ಹುಟ್ಟು ಹಾಕುವವರನ್ನು ಹುರಿದುಂಬಿಸಿದ್ದಾರೆ. ಆದುದರಿಂದ 8 ಜನ ಮೇಲ್ವಿಚಾರಕರಿಗೆ ಮುಂಬಡ್ತಿ ಕೊಟ್ಟು ಪ್ರೋತ್ಸಾಹಿಸಬೇಕು. ಹಾಗೆಯೇ ಹುಟ್ಟು ಹಾಕುವವರು ಸಾಕಷ್ಟು ಶ್ರಮ ವಹಿಸಲಿಲ್ಲ ಎನ್ನುವುದು ಸಾಬೀತಾಗಿದೆ.
ಅವರನ್ನು ತಕ್ಷಣ ಕೆಲಸದಿಂದ ವಜಾ ಮಾಡಿ ಬೇರೆ ಸೂಕ್ತ ವ್ಯಕ್ತಿಗಳನ್ನು ನಿಯಮಾನುಸಾರ ನೇಮಿಸಿಕೊಳ್ಳಬೇಕು. ಶಿಫಾರಸುಗಳು ಜಾರಿಗೆ ತಕ್ಷಣ ಬರಲು ಸಾಧ್ಯವಾಗಲಿಲ್ಲವಂತೆ. ಏಕೆಂದರೆ ಯಾರೋ ಸಂಬಂಧಪಟ್ಟವರು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದರಂತೆ. ಮೊಕದ್ದಮೆ ಇನ್ನೂ ತೀರ್ಮಾನವಾಗಿಲ್ಲದ ಕಾರಣ ಹೊಸ ನೇಮಕಗಳು ಆಗಿಲ್ಲವಂತೆ. ದೋಣಿ ನಡೆಸುವವರು ಯಾರೂ ಇಲ್ಲದ ಕಾರಣ ಬಿ ದೇಶದವರು ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಿಲ್ಲವಂತೆ. ಆದರೆ ಎ ದೇಶದವರು ಅದರ ಮುಂದಿನ ವರ್ಷಗಳ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ಬಹುಮಾನಗಳನ್ನು ಪಡೆಯುತ್ತಲೇ ಇದ್ದಾರಂತೆ. ಈ ವಿನೋದ ಪ್ರಕರಣವನ್ನು ತಮ್ಮದೇ ಆದ ಶೈಲಿಯಲ್ಲಿ ಹೇಳಿದ ಪೂಜ್ಯ ದಾದಾ ವಾಸ್ವಾನಿಯವರಿಗೆ ಈಗ 90ರ ವಯಸ್ಸು. ಆದರೆ ಅವರ ಜೀವನೋತ್ಸಾಹ, ಕಾರ್ಯಕ್ಷಮತೆ ಅನುಕರಣೀಯ. ಅವರಿಗೆ ಪ್ರಣಾಮಗಳು. ಈಗ ನಾವೇ ನಮಗೊಂದು ಪ್ರಶ್ನೆ ಹಾಕಿಕೊಳ್ಳಬಹುದು. ಈ ಪ್ರಸಂಗದಲ್ಲಿ ಹೇಳಲಾಗುವ ಎ ಮತ್ತು ಬಿ ದೇಶಗಳು ಯಾವುವೆಂದು ಗುರುತಿಸಬಹುದೇ? ನಮ್ಮ ದೇಶ ಬಿ ದೇಶ ಅಲ್ಲವೆಂದು ಹೇಳುವ ಧೈರ್ಯವಂತರು ನಾವಾದರೆ ನಾವೇ ಭಾಗ್ಯವಂತರು ಅಲ್ಲವೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.